ನೋಡಿ ಎಷ್ಟು ಚಳಿ ಇದು. ಮುರುಗಮಲ್ಲ ರೋಡ್ಗೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಮದ್ರಸಾಗೆ ಹೋಗಿದ್ದೀವಿ. ನಮ್ಮ ಸೇವೆ ಮುಂದುವರಿಯುತ್ತಾ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ನ ಇದು ಮೂವತ್ತ ಒಂದನೇ ಆಶ್ರಮ. ಹತ್ತು ವರ್ಷಗಳಿಂದ ನಮ್ಮದು ಮೂವತ್ತೊಂದನೇ ಆಶ್ರಮ ಇದು. ಮದರಸ ಆಗಲಿ, ಮಸೀದಿಗಳಾಗಲಿ, ಅನಾಥಾಶ್ರಮ, ವೃದ್ಧಾಶ್ರಮ, ನಿರ್ಗತಿಕರ ಸೇವೆ, ದೇವಸ್ಥಾನ ಮುಂದೆ ದೇವಸ್ಥಾನದ ಮುಂದೆ ಇರುವ ಅನಾಥರ ಸೇವೆ, ಬೀದಿಯಲ್ಲಿ ತಂದೆ ತಾಯಿನ ಬಿಟ್ಟಂತಹ ಅವ್ರ ಸೇವೆ, ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳಿಗೆ ಬುಕ್ಕು ವಿತರಣೆಯಾಗಲಿ, ನಿಮ್ಮೆಲ್ಲರ ಆಶೀರ್ವಾದದಿಂದ ಮೂವತ್ತೊಂದನೇ ಆಶ್ರಮ ಇದು. ನಿರಂತರ ಸೇವೆ ಹತ್ತು ವರ್ಷಗಳಿಂದ ನಮ್ಮದು. ತಮ್ಮೆಲ್ಲರ ಆಶೀರ್ವಾದ ಇದೇ ಸದಾ ಹಿಂಗೇ ಇರಲಿ. ಸುಮಾರು ಅಂದರೆ ಇದುವರೆಗೂ ಒಂದು ಮೂ ಹೆಚ್ಚು ಕಮ್ಮಿ ಒಂದು ಮೂವತ್ತೈದು ಸಾವಿರ ಕಟ್ಟಿಂಗ್ ಉಚಿತವಾಗಿ ಮಾಡಿದ್ದೀವಿ ನಮ್ಮ ಶಬರಿ ಜನಸೇವಾ ಟ್ರಸ್ಟ್ ವತಿಯಿಂದ. ಸುಮಾರು ಅಂದರೆ ಇಲ್ಲಿ ಒಂದು ಮೂವತ್ತು ಜನ ಇದ್ದಾರೆ. ಮೂವತ್ತು ಜನಕ್ಕೂ ಉಚಿತ ಉಚಿತ ಸೇವೆ. ಸರ್ವೇ ಜನ ಸುಖಿನೋ ಭವಂತು. ಒಳ್ಳೆಯವರಾಗಿರೋಣ, ಒಳ್ಳೇದು ಮಾಡೋಣ. ಎಷ್ಟು ಕೋಟಿ ಇದ್ರೂ ಎತ್ಕೊಂಡು ಹೋಗೋದೇನಿಲ್ಲ. ಒಂದು ಒಳ್ಳೆ ಕೆಲಸಕ್ಕೆ ಒಳ್ಳೆ ಕೆಲಸ ಮಾಡಲೇಬೇಕು. ಎಷ್ಟು ಕೋಟಿ ಇದ್ದರೆ ಏನು, ಹೋಗೋದು ಮಣ್ಣಿಗೆ ತಾನೇ. ಏನೂ ಎತ್ಕೊಂಡು ಹೋಗಲ್ಲ ಸ್ನೇಹಿತರೆ. ನಮ್ಮ ಮನೆಯವರೇ ಎತ್ತು ಮನೆ ಆಚೆ ಹಾಕ್ತಾರೆ. ಸಮಾಜ ಏನು ಮಾಡೋಕ್ಕಾಗಲ್ಲ. ಜೀವ ಹೋದ ಮೇಲೆ ಆಸ್ತಿ ಗಂಗೆ ಪಾಲು, ಆಸ್ತಿ ಮಕ್ಕಳ ಪಾಲು, ಜೀವ ಯಮನ ಪಾಲು, ಪಿಂಡ ಕಾಗೆ ಪಾಲು. ನೀನು ಮಾಡಿದ ಸೇವೆ ದಾನ ಧರ್ಮಗಳು ಮಾತ್ರ ನಿನ್ನ ಪಾಲು.
ಒಲಿದು ಮಾಡು ಮನುಜ, ನೀ ಇರೋದು ಮೂರು ದಿವಸ. ಇದ್ದಷ್ಟು ದಿನ ಒಳಿತು ಮಾಡಲೇಬೇಕು. ಸಹಾಯ ಆಗೋಣ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡುತ್ತಾ, ನಿಮ್ಮೆಲ್ಲರ ಆಶೀರ್ವಾದ ಪಡೆಯುತ್ತಾ ಮುಂದಿನ ಆಶ್ರಮದಲ್ಲಿ ಸಿಗೋಣ ಸ್ನೇಹಿತರೆ. ಜೈ ಹಿಂದ್.